ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಸ್ವಲ್ಪ ವಿಶ್ರಾಂತಿಯನ್ನು ಹೊಂದಿದಾಗ ಲಕ್ಷ್ಮಣ ವಿಭೀಷಣರಿಬ್ಬರು ರಾವಣನ ರಥ ರಥಾಶ್ವ ಸಾರಥಿಗಳನ್ನು ಧ್ವಂಸ ಮಾಡಿದುದು. ರಾವಣನು ವಿಭೀಷಣನ ಮೇಲೆ ಪ್ರಯೋಗಿಸಿದ ಶಕ್ತಿಯನ್ನು ಲಕ್ಷ್ಮಣನು ಖಂಡಿಸಿದುದು. ರಾವಣನು ಮಯನಿರ್ಮಿತವಾದ ಅಮೋಘ ಶಕ್ತಿಯಿಂದ ಲಕ್ಷ್ಮಣನನ್ನು ಮೂರ್ಛೆ ಹೊಂದಿಸುವುದು. ರಾಮನು ಲಕ್ಷ್ಮಣನ ಉಪಚಾರಕ್ಕಾಗಿ ಹನುಮದಾದಿಗಳನ್ನು ನಿಯೋಗಿಸಿ ರಾವಣನನ್ನು ಬಾಣಗಳಿಂದ ಹೊಡೆದುದು. ರಾವಣನ ಪಲಾಯನವು ಎಂಬ 101ನೆಯ ಸರ್ಗಕ್ಕೆ ಸ್ವಾಗತ. ಆಗ ರಾಕ್ಷಸ ರಾಜನಾದ ರಾವಣನು ತನ್ನ ಅಸುರಾಸ್ತ್ರವು ಪ್ರತಿಹತವಾದುದನ್ನು, ಅಂದರೆ ಶ್ರೀರಾಮನು ಬಿಟ್ಟಂತಹ ವಿಶೇಷವಾದ ಆಗ್ನೇಯಾಸ್ತ್ರದಿಂದ ಅಸುರಾಸ್ತ್ರವು ಪ್ರತಿಹತವಾದುದನ್ನು ನೋಡಿ ಮೊದಲಿಗಿಂತಲೂ ಇಮ್ಮಡಿಯಾದ ಕೋಪವನ್ನು ಹೊಂದಿ ಬೇರೊಂದು ಮಹಾಸ್ತ್ರವನ್ನು ಹೂಡುವುದಕ್ಕೆ ನಿಶ್ಚಯಿಸಿ ಮಯನಿಂದ ನಿರ್ಮಿತವಾಗಿ ರುದ್ರದೇವತಾತ್ಮಕವಾದ ಬೇರೊಂದು ಭಯಂಕರ ಅಸ್ತ್ರವನ್ನು ರಾಮನ ಮೇಲೆ ಪ್ರಯೋಗಿಸುವುದಕ್ಕಾಗಿ ಧನುಸ್ಸಿನಲ್ಲಿ ಬಾಣಸಂಧಾನ ಮಾಡಿದನು. ಆಗಲೇ ಅವನ ಧನುಸ್ಸಿನಿಂದ ಅತ್ಯಂತ ದೇದೀಪ್ಯಮಾನಗಳಾಗಿ ವಕ್ರಸಾರವುಳ್ಳ ಶೂಲಗಳು ಮುಸಳಗಳು ಪರಂಪರೆಯಾಗಿ ಹೊರಡಲಾರಂಭಿಸಿದವು. ಪ್ರಳಯ ಕಾಲದಲ್ಲಿ ಮಹಾವಾತಗಳು ಹೊರಡುವಂತೆ ಅತಿ ತೀಕ್ಷ್ಣಗಳಾಗಿಯೂ ನಾನಾ ವಿಧಗಳಾಗಿಯೂ ಇರುವ ವಜ್ರಕೂಟ ಮುದ್ಗರಾದಿ ಆಯುಧಗಳು ಮಹಾವೇಗದಿಂದ ಹೊರಟವು. ಆಗ ಶ್ರೀಮಂತನಾಗಿಯೂ ದಿವ್ಯಾಸ್ತ್ರ ವಿಶಾರದನಾಗಿಯೂ ಇರುವ ರಾಮನು ಮಹತ್ತಾದ ಗಾಂಧರ್ವಾಸ್ತ್ರವನ್ನು ಬಿಟ್ಟು ಅದರಿಂದ ಆ ರೌದ್ರಾಸ್ತ್ರವನ್ನು ಭಂಗಪಡಿಸಿದನು. ಮಹಾತ್ಮನಾದ ರಾಮನಿಂದ ತನ್ನ ರೌದ್ರಾಸ್ತ್ರವು ಪ್ರತಿಹತವಾದುದನ್ನು ನೋಡಿ ರಾವಣನು ಕೋಪದಿಂದ ಸೌರಾಸ್ತ್ರವನ್ನು ಪ್ರಯೋಗಿಸಿದನು. ಇದನ್ನು ಪ್ರಯೋಗಿಸಿದೊಡನೆ ಭಯಂಕರವಾದ ಆ ರಾವಣನ ಬಿಲ್ಲಿನಿಂದ ಧಗಧಗಿಸಿ ಜ್ವಲಿಸುತ್ತಿರುವ ದೊಡ್ಡ ದೊಡ್ಡ ಚಕ್ರಾಯುಧಗಳು ಹೊರಟವು. ದೀಪ್ಯಮಾನಗಳಾಗಿಯೂ ಚಂದ್ರ ಸೂರ್ಯಾದಿ ಗ್ರಹಗಳಿಗೆ ಸಮಾನಗಳಾಗಿಯೂ ಇರುವ ಆ ಚಕ್ರಾಯುಧಗಳು ಆಕಾಶದ ನಾನಾ ಭಾಗಗಳಿಗೂ ಹರಡಿಕೊಂಡು ಅಂತರಿಕ್ಷದಿಂದುದುರಿದ ಚಂದ್ರ ಸೂರ್ಯಾದಿ ಗ್ರಹಗಳಿಂದ ದಿಕ್ಕುಗಳೆಲ್ಲವೂ ಧಗಧಗಿಸಿ ಮೆರೆಯುವಂತೆ ತೋರಿತು. ಆಗ ರಾಮನು ಸೇನಾಮುಖದಲ್ಲಿ ನಿಂತು ರಾವಣನಿಂದ ಪ್ರಯುಕ್ತಗಳಾದ ಆ ಚಕ್ರಗಳನ್ನು ಮತ್ತು ಚಿತ್ರ ವಿಚಿತ್ರಗಳಾದ ಇತರ ಆಯುಧಗಳನ್ನು ತನ್ನ ಬಾಣ ಸಮೂಹಗಳಿಂದ ಖಂಡಿಸಿದನು. ಹೀಗೆ ಸೌರಾಸ್ತ್ರವೂ ರಾಮನಿಂದ ಪ್ರತಿಹತವಾದುದನ್ನು ನೋಡಿ ರಾವಣನು ಬೇರೆ ತೀಕ್ಷ್ಣ ಬಾಣಗಳನ್ನು ತೆಗೆದು ಅವುಗಳನ್ನು ರಾಮನ ಒಂದೊಂದು ಮರ್ಮಸ್ಥಾನಕ್ಕೂ ಗುರಿ ಹಿಡಿದು ವೇಗದಿಂದ ಪ್ರಯೋಗಿಸಿದನು. ರಾವಣನ ಮಹಾಧನುಸ್ಸಿನಿಂದ ಹೊರಟ ಈ 10 ಬಾಣಗಳು ಬಂದು ತನ್ನ ಮರ್ಮಸ್ಥಾನಗಳಲ್ಲಿ ನಾಟಿದರು. ಮಹಾ ತೇಜಸ್ವಿಯಾದ ರಾಮನು ಸ್ವಲ್ಪ ಮಾತ್ರವೂ ಚಲಿಸದೆ ಅತ್ಯಂತ ಕುಪಿತನಾಗಿ ರಾವಣನ ಒಂದೊಂದು ಅವಯವವನ್ನು ಅನೇಕ ಬಾಣಗಳಿಂದ ಭೇದಿಸಿದನು. ಹೀಗೆ ರಾಮನು ರಾವಣನನ್ನು ತನ್ನ ಬಾಣಗಳಿಂದ ಬಹಳವಾಗಿ ನೋಯಿಸಿ ಕ್ಷಣ ಕಾಲದವರೆಗೆ ವಿಶ್ರಾಂತಿಗಾಗಿ ಸುಮ್ಮನೆ ನಿಂತಿರುವಷ್ಟರಲ್ಲಿ ಪರಂತಪನಾದ ಲಕ್ಷ್ಮಣನು ಮಹಾವೇಗವುಳ್ಳ 7 ಬಾಣಗಳನ್ನು ತನ್ನ ಬತ್ತಳಿಕೆಯಿಂದ ತೆಗೆದು ಅವುಗಳಿಂದ ಮನುಷ್ಯನ ತಲೆಯ ಗುರುತುಳ್ಳ ರಾವಣನ ಧ್ವಜವನ್ನು ನೂರಾರು ತುಂಡುಗಳಾಗಿ ಕತ್ತರಿಸಿ ಕೆಡಹಿದನು. ಮತ್ತೊಂದು ಬಾಣವನ್ನು ರಾವಣನ ಸಾರಥಿಗೆ ಗುರಿಯಿಟ್ಟು ಅದರಿಂದ ಕುಂಡಲಾಲಂಕೃತನಾದ ಆತನ ತಲೆಯನ್ನು ಕಡಿದನು. ತಿರುಗಿ 5 ತೀಕ್ಷ್ಣ ಬಾಣಗಳನ್ನು ತೆಗೆದು ಆನೆಯ ಸೊಂಡಿಲಿನಂತೆ ಪ್ರಫುಲ್ಲವಾದ ರಾವಣನ ಮಹಾಧನುಸ್ಸನ್ನು ತುಂಡು ಮಾಡಿದನು. ಅದರಲ್ಲಿ ವಿಭೀಷಣನು ಮುಂದೆ ಬಂದು ಕಾಲ ಮೇಘದಂತೆ ಕಪ್ಪಾಗಿಯೂ ಪರ್ವತ ಸಮಾನಗಳಾಗಿಯೂ ಇದ್ದ ರಾವಣನ ರಥದ ಕುದುರೆಗಳನ್ನು ತನ್ನ ಗದೆಯಿಂದ ಬಡಿದು ಕೊಂದನು. ರಥಾಶ್ವಗಳು ಸತ್ತು ಬಿದ್ದೊಡನೆ ಮಹಾವೇಗಶಾಲಿಯಾದ ರಾವಣನು ತನ್ನ ಮಹಾರಥದಿಂದ ತಟ್ಟನೆ ಹಾರಿ ಕೆಳಗಿಳಿದು ತನ್ನ ತಮ್ಮನಾದ ವಿಭೀಷಣನ ಮೇಲೆ ತೀವ್ರ ಕೋಪವನ್ನು ತೋರಿಸುತ್ತಾ ವಜ್ರದಂತೆ ದೇದೀಪ್ಯಮಾನವಾಗಿ ಉರಿಯುತ್ತಿದ್ದ ದೊಡ್ಡ ಶಸ್ತ್ರಾಯುಧವನ್ನು ತೆಗೆದು ಆ ವಿಭೀಷಣನ ಮೇಲೆ ಬೀಸಿದನು. ಈ ಮಹಾಶಕ್ತಿಯು ವಿಭೀಷಣನನ್ನು ಸಮೀಪಿಸುವಷ್ಟರಲ್ಲಿಯೇ ಲಕ್ಷ್ಮಣನು ಅದನ್ನು ತನ್ನ 3 ಬಾಣಗಳಿಂದ ಭೇದಿಸಿಬಿಟ್ಟನು. ಇದನ್ನು ನೋಡಿ ವಾನರರೆಲ್ಲರೂ ಸಂತೋಷದಿಂದ ಸಿಂಹನಾದ ಮಾಡಿದರು. ಲಕ್ಷ್ಮಣನ ಬಾಣಗಳು ತಾಗಿದೊಡನೆ ಸುವರ್ಣ ಮಾಲಿಕೆಯಿಂದ ಅಲಂಕೃತವಾದ ಆ ಶಕ್ತಿಯು 3 ತುಂಡಾಗಿ ಮುರಿದು ಬೆಂಕಿಯ ಕಿಡಿಗಳನ್ನು ಕೆದರುತ್ತಾ ಆಕಾಶದಿಂದ ಕೊಳ್ಳಿಗಳು ಉದುರುವಂತೆ ಕೆಳಗೆ ಬಿದ್ದಿತು. ಆಗ ರಾವಣನು ಮಿತಿಮೀರಿ ಕೋಪಗೊಂಡು ಚಂದನಾದಿಗಳಿಂದ ಅಲಂಕೃತವಾಗಿಯೂ ಯಮನಿಂದಲೂ ತಡೆಯಲು ಸಾಧ್ಯವಾಗಿಯೂ ಸಹಜವಾದ ತೇಜಸ್ಸಿನಿಂದ ಜಾಜ್ವಲ್ಯಮಾನವಾಗಿಯೂ ಇದ್ದ ಬೇರೊಂದು ಮಹಾಶಕ್ತಿಯನ್ನು ಕೈಗೆ ತೆಗೆದುಕೊಂಡನು. ಎಂಥವರಿಗೂ ತಡೆಯಲು ಸಾಧ್ಯವಾಗಿ ದೇವೇಂದ್ರನ ವಜ್ರಾಯುಧದಂತೆ ಕಾಂತಿಯುಕ್ತವಾದ ಆ ಶಕ್ತಿಯನ್ನು ರಾವಣನು ತನ್ನ ಶಕ್ತಿ ಮೀರಿ ವೇಗದಿಂದ ತಿರುಗಿಸುತ್ತಿರುವಾಗಲೇ ಅದರಿಂದ ಮಹಾಜ್ವಾಲೆಗಳು ಹೊರಟು ಅತಿ ಭಯಂಕರವಾಗಿ ಕಾಣಿಸಿತು. ಅದರಲ್ಲಿ ವೀರನಾದ ಲಕ್ಷ್ಮಣನು ಇದರಿಂದ ವಿಭೀಷಣನಿಗೆ ಪ್ರಾಣ ಸಂಶಯ ಉಂಟಾಗಬಹುದೆಂದೆಣಿಸಿ ವೇಗದಿಂದ ಮುಂದೆ ಬಂದು ವಿಭೀಷಣನಿಗೆ ಅಡ್ಡಲಾಗಿ ನಿಂತನು. ಮತ್ತು ವಿಭೀಷಣನಿಗೆ ಆ ಮಹಾ ಅಪಾಯವನ್ನು ತಪ್ಪಿಸುವುದಕ್ಕಾಗಿ ತನ್ನ ಬಿಲ್ಲನ್ನೆಳೆದು ಶಕ್ತಿಯನ್ನು ಹಿಡಿದು ನಿಂತಿದ್ದ ರಾವಣನ ಮೇಲೆ ಎಡಬಿಡದೆ ಬಾಣಗಳನ್ನು ಕರೆಯುತ್ತಿದ್ದುದರಿಂದ ಲಕ್ಷ್ಮಣನಿಗೆ ವಿಭೀಷಣನ ಮೇಲೆ ತನ್ನ ಕೋಪವನ್ನು ತೀರಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲದೆ ಹೋಯಿತು. ಅದರಿಂದ ರಾವಣನು ವಿಭೀಷಣನನ್ನು ಕೊಲ್ಲಬೇಕೆಂಬ ಪ್ರಯತ್ನವನ್ನು ಅಷ್ಟೇ ನಿಲ್ಲಿಸಿ ಆತನನ್ನು ಅಪಾಯದಿಂದ ತಪ್ಪಿಸುವುದಕ್ಕಾಗಿ ಮುಂದೆ ಬಂದು ನಿಂತಿದ್ದ ಲಕ್ಷ್ಮಣನನ್ನು ನೋಡಿ ಕೋಪದಿಂದ, ಲಕ್ಷ್ಮಣ, ಶಹಬಾಸ್, ನಿನ್ನ ಶಕ್ತಿಗೆ ಮೆಚ್ಚಿದೆನು. ಆದರೇನು, ಈಗ ನಿನ್ನಷ್ಟಕ್ಕೆ ನೀನು ತಟಸ್ಥನಾಗಿರದೆ ಬಲದಿಂದ ಕೊಬ್ಬಿ ವಿಭೀಷಣನನ್ನು ಅಪಾಯದಿಂದ ತಪ್ಪಿಸುವುದಕ್ಕಾಗಿ ಬಂದೆಯಲ್ಲವೇ?
ಆ ರಾಕ್ಷಸನನ್ನು ಬಿಟ್ಟಿರುವೆನು. ಈಗ ಅದೇ ಶಕ್ತಿಯನ್ನು ನಿನ್ನ ಮೇಲೆ ಪ್ರಯೋಗಿಸುವೆನು. ಇದುವರೆಗೆ ಎಷ್ಟೋ ಶತ್ರುಗಳನ್ನು ಕೊಂದು ಅವರ ರಕ್ತ ಚಿಹ್ನೆಗಳಿಂದ ಕೂಡಿದ ಈ ಮಹಾಶಕ್ತಿಯು ಕಬ್ಬಿಣದ ಗಳಿಯಂತಿರುವ ಈ ನನ್ನ ತೋಳಿನಿಂದ ಪ್ರಯೋಗಿಸಲ್ಪಟ್ಟೊಡನೆ ನಿನ್ನ ಹೃದಯವನ್ನು ಭೇದಿಸಿ ರಕ್ತದಿಂದ ತೊಯ್ದು ನಿನ್ನ ಪ್ರಾಣಗಳನ್ನು ನೀಗಿಸುವುದು ಎಂದನು. ರಾವಣನು ಈ ಮಾತುಗಳನ್ನು ಕೇಳಿ ಹೇಳಿ ಮುಗಿಸುವಷ್ಟರಲ್ಲಿಯೇ ಕೋಪದಿಂದುಕ್ಕುತ್ತಾ 8 ಗಂಟೆಗಳಿಂದ ಕೂಡಿ ಮಹಾಧ್ವನಿಯಿಂದ ಮೊಳಗುತ್ತಿರುವ ಆ ಶಕ್ತಿಯನ್ನು ತಿರುಗಿಸಿ ಲಕ್ಷ್ಮಣನ ಮೇಲೆ ಪ್ರಯೋಗಿಸಿ ಸಿಂಹನಾದ ಮಾಡಿದನು. ಆ ಶಕ್ತಿಯನ್ನು ಮಯನು ತನ್ನ ಮಾಯೆಯಿಂದ ತಾನೇ ನಿರ್ಮಿಸಿದ್ದುದರಿಂದ ಅದು ಎಂತಹ ಶತ್ರುಗಳಲ್ಲಿಯೂ ವಿಫಲವಾಗದೆ ಅವರನ್ನು ಧ್ವಂಸ ಮಾಡುವ ಸಹಜವಾದ ತೇಜಸ್ಸಿನಿಂದ ಜ್ವಲಿಸುತ್ತಿರುವುದು. ಇಂತಹ ಮಹಾಘೋರ ಶಕ್ತಿಯನ್ನು ರಾವಣನು ತನ್ನ ಪೂರ್ಣ ಶಕ್ತಿಯಿಂದ ಬೀಸಿದೊಡನೆ ಅದು ಸಿಡಿಲಿನಂತೆ ಮಹಾಧ್ವನಿಯಿಂದ ಮೊಳಗುತ್ತಾ ನೆಟ್ಟಗೆ ಲಕ್ಷ್ಮಣನಿಗೆದಿರಾಗಿ ಬಂದಿತು. ಅದು ಬರುತ್ತಿರುವಾಗಲೇ ಶ್ರೀರಾಮನು ಅತಿ ಭಯಂಕರವಾದ ಅದರ ಆರ್ಭಟವನ್ನು ನೋಡಿ ಶಂಕಿತನಾಗಿ ಲಕ್ಷ್ಮಣನಿಗೆ ಶುಭವಾಗಲಿ ಎಂದು ತನ್ನ ತಮ್ಮನಿಗೆ ಮಂಗಳಾಶಾಸನವನ್ನು ಮಾಡಿ ಸುತ್ತಲಾಗಿ ಆ ಶಕ್ತಿಯನ್ನು ನೋಡಿ ಈಗ ಕೊಲ್ಲಬೇಕೆಂದು ಬಂದಿರುವ ನಿನ್ನ ಪ್ರಯತ್ನವು ವಿಫಲವಾಗಲಿ ಎಂದು ಹೇಳಿದನು. ರಾವಣನು ಕ್ರುದ್ಧನಾಗಿ ಸರ್ಪದಂತಿರುವ ಆ ಶಕ್ತಿಯನ್ನು ಬಿಟ್ಟಾಗ ಆ ಶಕ್ತಿಯು ಎಂತಹ ಶತ್ರುವನ್ನಾದರೂ ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮ ಮಾಡಬಲ್ಲದಾಗಿದ್ದರೂ ರಾಮನು ತನ್ನ ಶಾಪವಾಕ್ಯದಿಂದ ಅದನ್ನು ವ್ಯರ್ಥವಾಗಿ ಮಾಡಿದುದರಿಂದ ಅದು ಲಕ್ಷ್ಮಣನನ್ನು ಪೂರ್ಣವಾಗಿ ದಹಿಸಲಾರದೆ ಅವನ ಎದೆಯಲ್ಲಿ ನಾಟಿತು. ರಾವಣನ ಬಾಹುಬಲದಿಂದ ಪ್ರಯುಕ್ತವಾಗಿ ವಾಸುಕಿಯ ನಾಲಿಗೆಯಂತೆ ಉರಿಯುತ್ತಿದ್ದ ಆ ಶಕ್ತಿಯು ಲಕ್ಷ್ಮಣನ ಎದೆಯಲ್ಲಿ ಬಹಳ ಆಳಕ್ಕಿಳಿದು ನಾಟಿದೊಡನೆ ಅವನ ವಕ್ಷಸ್ಥಳವು ಭೇದಿಸಿದಂತಾಯಿತು. ಆಗಲೇ ಮೈಮರೆತು ಲಕ್ಷ್ಮಣನು ಕೆಳಗೆ ಬಿದ್ದನು. ಆಗ ರಾಮನು ಲಕ್ಷ್ಮಣನ ಪಕ್ಕದಲ್ಲಿ ನಿಂತಿದ್ದುದರಿಂದ ಲಕ್ಷ್ಮಣನಿಗುಂಟಾದ ಈ ಅವಸ್ಥೆಯನ್ನು ನೋಡಿ ಭ್ರಾತೃವಾತ್ಸಲ್ಯದಿಂದ ಅವನ ಮನಸ್ಸಿಗೆ ಮಹಾವ್ಯಸನ ಉಂಟಾಯಿತು. ಅವನ ಕಣ್ಣುಗಳಲ್ಲಿ ಫಳಫಳನೆ ನೀರು ಸುರಿಯಿತು. ಸ್ವಲ್ಪ ಹೊತ್ತಿನವರೆಗೆ ಮುಂದೆ ಮಾಡಬೇಕಾದ ಕಾರ್ಯವೇನೆಂದು ತನಗೆ ತಾನೇ ಚಿಂತಿಸುತ್ತಿದ್ದು ಕೊನೆಗೆ ಪ್ರಳಯ ಕಾಲಾಗ್ನಿಯಂತೆ ಮಹಾಕೋಪವನ್ನು ತೋರಿಸಲಾರಂಭಿಸಿದನು. ಆಗ ರಾಮನು ತನ್ನಲ್ಲಿ ತಾನು ಹೇಗಿದ್ದರೂ ಇದು ದುಃಖಿಸುವುದಕ್ಕೆ ಸಮಯವಲ್ಲವೆಂದು ನಿಶ್ಚಯಿಸಿದನು. ರಾವಣನು ಮೊದಲು ತನ್ನ ಪ್ರಿಯಪತ್ನಿಯಾದ ಸೀತೆಯನ್ನು ಕದ್ದು ತಂದುದೊಂದು, ಈಗ ಶಕ್ತಿಯಿಂದ ತನ್ನ ತಮ್ಮನಾದ ಲಕ್ಷ್ಮಣನನ್ನು ಮೂರ್ಛೆಗೊಳಿಸುವುದೊಂದು, ಇವೆರಡನ್ನು ನೆನೆಸಿಕೊಂಡ ಮೇಲೆ ಸರ್ವ ವಿಧಗಳಿಂದಲೂ ಹೇಗಾದರೂ ಪ್ರಯತ್ನಪಟ್ಟು ಆ ರಾವಣನನ್ನು ಕೊಂದೇ ತೀರಬೇಕೆಂದು ಅವನೊಡನೆ ಪ್ರಬಲವಾದ ಯುದ್ಧಕ್ಕೆ ನಿರ್ಧರಿಸಿಬಿಟ್ಟನು. ಆ ಯುದ್ಧದಲ್ಲಿ ಲಕ್ಷ್ಮಣನು ರಾವಣನ ಶಕ್ತಿಯಿಂದ ಭಿನ್ನವಾಗಿ ಸರ್ಪದಿಂದ ಕೂಡಿದ ಪರ್ವತದಂತೆ ಮುಂದೆ ಬಿದ್ದಿರುವುದನ್ನು ನೋಡಿದ ಹಾಗೆಲ್ಲ ರಾಮನಿಗೆ ರಾವಣನನ್ನು ಕೊಂದೇ ಬಿಡಬೇಕೆಂಬ ನಿಶ್ಚಯವು ಹುಟ್ಟಿತು. ಅಲ್ಲಿದ್ದ ವಾನರರೆಲ್ಲರೂ ರಾವಣನಿಂದ ಪ್ರಯುಕ್ತವಾದ ಆ ಶಕ್ತಿಯನ್ನು ತಡೆಯುವುದಕ್ಕಾಗಿ ಎಷ್ಟು ಪ್ರಯತ್ನವನ್ನು ಮಾಡಿದರು. ಮಹಾಶಕ್ತಿಗೆ ಸ್ವಭಾವ ಸಿದ್ಧವಾಗಿದ್ದ ಬಾಧ್ಯದಿಂದಲೂ ರಾವಣನು ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಪ್ರಯೋಗಿಸಿದುದರಿಂದಲೂ ಇದರ ಮೇಲೆ ಆ ರಾವಣನು ತನ್ನ ಹಸ್ತಲಾಘವದಿಂದ ಎಡೆಬಿಡದೆ ಅವರನ್ನು ಬಾಣ ಸಮೂಹಗಳಿಂದ ಹೊಡೆಯುತ್ತಿದ್ದುದರಿಂದಲೂ ಅಲ್ಲಿದ್ದ ವಾನರರಲ್ಲಿ ಯಾರೊಬ್ಬರಿಗೂ ಅದನ್ನು ತೆಗೆಯುವುದಕ್ಕೆ ಸಾಧ್ಯವಾಗಲಿಲ್ಲ. ಅದರಲ್ಲಿ ಮಹಾಬಲಾಢ್ಯನಾದ ರಾಮನು ಅತಿ ಕೋಪಾವಿಶಿಷ್ಟನಾಗಿ ಬಂದು ಭಯಂಕರವಾದ ಆ ಶಕ್ತಿಯನ್ನು ತನ್ನ ಎರಡೂ ಕೈಗಳಿಂದಲೂ ಹಿಡಿದು ಮೆಟ್ಟಿ ಮುರಿದನು. ರಾಮನು ಆ ಶಕ್ತಿಯನ್ನು ಹಿಡಿದು ಮುರಿಯುತ್ತಿರುವಾಗಲೇ ಬಲಾಢ್ಯನಾದ ರಾವಣನು ರಾಮನ ಸಮಸ್ತ ಅವಯವಗಳಲ್ಲಿಯೂ ಮರ್ಮಭೇದಕಗಳಾದ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿದನು. ರಾಮನು ಆ ಬಾಣಗಳನ್ನು ಲಕ್ಷ್ಯ ಮಾಡದೆ ಲಕ್ಷ್ಮಣನನ್ನು ಆಲಂಗಿಸಿಕೊಂಡು ಹನುಮಂತನನ್ನು, ಸುಗ್ರೀವನನ್ನು, ಇತರ ವಾನರ ವೀರರನ್ನು ನೋಡಿ, ಎಲೈ ವಾನರೋತ್ತಮರೇ, ಇಲ್ಲಿಯೇ ನೀವು ಲಕ್ಷ್ಮಣನನ್ನು ಸುತ್ತಿ ಮುತ್ತಿ ಕಾವಲಾಗಿ ರಕ್ಷಿಸುತ್ತೀರಿ. ಬಹುಕಾಲದಿಂದ ಕಾದಿರುವ ಚಾತಕ ಪಕ್ಷಿಗೆ ಮಳೆಗಾಲದಲ್ಲಿ ಮೇಘವು ಕಾಣಿಸಿದಂತೆ ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದ ನನಗೆ ಪರಾಕ್ರಮವನ್ನು ತೋರಿಸುವುದಕ್ಕೆ ತಕ್ಕ ಕಾಲವು ಸಿಕ್ಕಿರುವುದು. ಪಾಪಾತ್ಮನಾಗಿಯೂ ಪಾಪ ನಿಶ್ಚಯನಾಗಿಯೂ ಇರುವ ರಾವಣನನ್ನು ಇದು ಈಗಲೇ ನಾನು ತಪ್ಪದೆ ಕೊಂದು ಬರಬೇಕಾಗಿದೆ. ಎಲೈ ವಾನರರೇ, ಕೇಳಿರಿ, ನಿಮ್ಮೆದುರಿಗೆ ಸತ್ಯವಾಗಿ ಪ್ರತಿಜ್ಞೆ ಮಾಡುವೆನು. ಇದು ಈ ಮುಹೂರ್ತದಲ್ಲಿಯೇ ಬಹಳ ಹೊತ್ತು ಬೇಕಾದುದಿಲ್ಲ. ಬಹುಶೀಘ್ರದಲ್ಲಿಯೇ ನೀವು ಈ ಲೋಕದಲ್ಲಿ ರಾವಣನಾಗಲಿ ರಾಮನಾಗಲಿ ಇವರಿಬ್ಬರಲ್ಲಿ ಯಾವನೋ ಒಬ್ಬನು ಇಲ್ಲದೆ ಹೋಗುವುದನ್ನು ನೋಡುವಿರಿ. ಇದು ನಿಜವು. ಆಹಾ, ಹಿಂದಿನಿಂದಲೂ ನನಗೆ ರಾಜ್ಯವು ಕೈತಪ್ಪಿದುದು, ಕಾಡಿನಲ್ಲಿ ವಾಸ ಮಾಡಿದುದು, ಅಂಧಕಾರಣ್ಯದಲ್ಲಿ ಅಲೆದಾಡಿದುದು, ಕೈ ಹಿಡಿದ ಹೆಂಡತಿಯನ್ನು ಪರಪುರುಷನು ಬಂದು ಮುಟ್ಟಿದುದು, ರಾಕ್ಷಸರ ಕೈಗೆ ಸಿಕ್ಕಿದುದು, ಇನ್ನು ಪಂಪಾ ತೀರವೇ ಮೊದಲಾದ ಅನೇಕ ಸ್ಥಳಗಳಲ್ಲಿ ಎಷ್ಟೆಷ್ಟೋ ಕಷ್ಟಕ್ಕೆ ಗುರಿಯಾದುದು, ನರಕದಂತೆ ಮಹಾಘೋರವಾದ ಈ ಲಕ್ಷ್ಮಣನ ದುಸ್ಥಿತಿಯನ್ನು ನೋಡುವುದು, ಇವೆಲ್ಲವನ್ನು ಈಗ ನಾನು ಈ ಯುದ್ಧದಲ್ಲಿ ರಾವಣನನ್ನು ಕೊಂದು ತೀರಿಸಿಕೊಳ್ಳಬೇಕಾಗಿದೆ. ಯಾವನಿಗಾಗಿ ನಾನು ಯುದ್ಧದಲ್ಲಿ ವಾಲಿಯನ್ನು ಕೊಂದು ಸುಗ್ರೀವನನ್ನು ವಾನರ ರಾಜನನ್ನಾಗಿ ಮಾಡಿ ವಾನರ ಸೇನೆಯನ್ನು ಇಲ್ಲಿಗೆ ಕರೆತಂದೆನು, ಯಾವನಿಗಾಗಿ ಸಮುದ್ರದಲ್ಲಿ ಸೇತುವನ್ನು ಕಟ್ಟಿ ಅದನ್ನು ದಾಟಿ ಇಷ್ಟು ದೂರಕ್ಕೆ ಬಂದೆನು, ಅಂತಹ ಪಾಪಾತ್ಮನಾದ ರಾವಣನು ಈಗ ನನ್ನ ಕಣ್ಣಿಗೆ ಸಿಕ್ಕಿ ಬಿದ್ದಿರುವನು.
ವಿಷವುಳ್ಳ ಸರ್ಪಗಳ ಕಣ್ಣಿಗೆ ಬಿದ್ದವನು ನೋಟದಿಂದಲೇ ಸಾಯುವಂತೆ ನನ್ನ ಕಣ್ಣಿಗೆ ಬಿದ್ದ ಮೇಲೆ ರಾವಣನು ಬದುಕಿ ಹೋಗುವನೆಂಬ ಮಾತು ಸುಳ್ಳು. ಎಲೈ ವಾನರೋತ್ತಮರೇ, ಇದು ನೀವು ಇಲ್ಲಿಯೇ ಪರ್ವತಾಗ್ರದಲ್ಲಿ ಕುಳಿತು ನನಗೂ ರಾವಣನಿಗೂ ಈಗ ಜರುಗುವ ಯುದ್ಧವನ್ನು ನೋಡುತ್ತೀರಿ. ದೇವತೆಗಳು, ಋಷಿಗಳು, ಗಂಧರ್ವರು, ಚಾರಣರು, ಇನ್ನು ಮೂರು ಲೋಕದಲ್ಲಿ ಇರುವವರೆಲ್ಲರೂ ಈ ಯುದ್ಧದಲ್ಲಿ ಈ ರಾಮನ ರಾಮತ್ವವನ್ನು, ಅಂದರೆ ಜಗದೇಕ ವೀರತ್ವವನ್ನು ಚೆನ್ನಾಗಿ ನೋಡಲಿ. ತ್ರೈಲೋಕ್ಯದಲ್ಲಿರುವ ಸಮಸ್ತ ಚರಾಚರಗಳು, ದೇವತೆಗಳು ಗುಂಪು ಗುಂಪಾಗಿ ಸೇರಿ ಬಂದು ಈಗ ನಡೆಯುವ ಯುದ್ಧದ ರೀತಿಯನ್ನು ಈ ಪ್ರಪಂಚವು ಇರುವವರೆಗೂ ಪ್ರತಿದಿನವೂ ಬಾಯಿಂದಾಡುತ್ತಿರುವ ಹಾಗೆ ಈಗ ನಾನು ನನ್ನ ಪರಾಕ್ರಮ ಕಾರ್ಯವನ್ನು ತೋರಿಸುವೆನು, ನೋಡಿರಿ ಎಂದನು. ಈ ಮಾತನ್ನು ಹೇಳಿ ಮುಗಿಸಿಕೊಡನೆ ರಾಮನು ಸುವರ್ಣಾಲಂಕೃತಗಳಾದ ಬಾಣಗಳನ್ನು ತೆಗೆದು ರಾವಣನ ಮೇಲೆ ಪ್ರಯೋಗಿಸಿದನು. ಬದಲಾಗಿ ರಾವಣನು ಕೂಡ ಮೇಘವು ಮಳೆಯನ್ನು ಕರೆಯುವಂತೆ ರಾಮನ ಮೇಲೆ ಜ್ವಲಿಸುವ ಬಾಣಗಳನ್ನು ಮೊದಲಾದ ಆಯುಧಗಳನ್ನು ಎಡಬಿಡದೆ ವರ್ಷಿಸಿದನು. ಆಗ ರಾಮರಾವಣರಿಬ್ಬರು ಇದಿರಿದಿರಾಗಿ ಪ್ರಯೋಗಿಸುತ್ತಿದ್ದ ಬಾಣಗಳು ಒಂದಕ್ಕೊಂದು ತಾಡಿಸಿ ಅದರಿಂದ ಹುಟ್ಟಿದ ಮಹಾಧ್ವನಿಯು ಬಹಳ ಪ್ರಬಲವಾಗಿ ಕೇಳಿಸಿತು. ಚಿನ್ನದ ಹಿಡಿಗಳಿಂದ ಹೊಳೆಯುತ್ತಿದ್ದ ಅವರಿಬ್ಬರ ಬಾಣಗಳು ಒಂದನ್ನೊಂದು ಭೇದಿಸಿ ಪುಡಿ ಪುಡಿಯಾಗಿ ಉದುರುತ್ತಿದ್ದವು. ಇವರಿಬ್ಬರ ಧನುಸ್ತಂಕಾರ ಧ್ವನಿಯು ಸಮಸ್ತ ಭೂತಗಳಿಗೂ ಭಯವನ್ನು ಹುಟ್ಟಿಸುವಂತೆ ಮಹಾದ್ಭುತವಾಯಿತು. ದಲ್ಲಿ ಮಹಾತ್ಮನಾದ ರಾಮನು ಕಾಂತಿ ಥಳಿಸುತ್ತಿದ್ದ ತನ್ನ ಮಹಾಧನುಸ್ಸನ್ನು ಹಿಡಿದು ಎಡಬಿಡದೆ ರಾವಣನ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಿರಲು ಈ ರಾಮ ಬಾಣಗಳ ಬಾಧೆಯನ್ನು ತಡೆಯಲಾರದೆ ರಾವಣನು ಬಿರುಗಾಳಿಯಿಂದ ತೋರಿಸಲ್ಪಟ್ಟ ಮೇಘದಂತೆ ಭಯದಿಂದ ಯುದ್ಧಂಗವನ್ನು ಬಿಟ್ಟು ಪಲಾಯನ ಮಾಡಿದನು. ಇಲ್ಲಿಗೆ 101ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.